ಗುರ್ಲಾಪುರ್ ಕ್ರಾಸ್ದಾಗ ರೈತರದ ಚಳವಳಿ ನಡ್ದೈತಿ ಅಂತ. ಏನಂತಾರೆ ಅದಕ್ಕೆ? ಸ್ಟ್ರೈಕ್. ನಾವ್ ಹೆಂಗ್ ಬದ್ರಿಗೆ ಸಲುವಾಗಿ ಮಾಡಿದೀವಿ, ಹೆಂಗ್ ಸ್ಟ್ರೈಕ್ ನಡ್ದದ. ಇವತ್ತು ನಾಲ್ಕನೇ ದಿನಾನ, ಮೂರ್ನಾಲ್ಕು ದಿವಸ ಆತತ್. ಇನ್ನಾದ್ರೂ ಏನೋ ಸಪೋರ್ಟ್ ಸಿಗ್ವಾತ್ ಅವ್ರಿಗೆ ಅಂತ ವಿಚಾರ ಮಾಡ್ರಿ. ಇದು ಬಹಳ ದೊಡ್ಡ ದುರ್ಭಾಗ್ಯ ಅಂತನ್ನ. ಯಾವ ದೇಶದ ಬೆನ್ನೆಲುಬು ನಾವು ರೈತರ ಅಂತ ಕರಿತೀವಿ, ಹಿಂದೆ ಕೊರೋನಾ ಕಾಲದಾಗ ಎಲ್ಲಾ ಬಂದು ಬಿದ್ದು, ಸಾಲಿ ಕಾಲೇಜ ಎಲ್ಲ A to Z. ಖರೆ ಜಗತ್ನಾಗ ಅನ್ನದಾತರ ಸ್ಟ್ರೈಕ್ ಮಾಡಿ ಅನ್ನನ ಬಿತ್ತುದು ಬಂದ್ ಮಾಡ್ರಿ ಅಂದ್ರ ಜಗತ್ನಾಗ ಯಾರು ಬದುಕಕ್ ಸಾಧ್ಯತೆನು? ಅದಕ್ಕೆ ಯಾವ ದೇಶದಾಗ ರೈತರಿಗೆ ಉಳಿಗಾಲಿಲ್ಲ, ಯಾವ ದೇಶದಾಗ ಯಾವ ನಾಡಿನಾಗ ರೈತರಿಗೆ ರಕ್ಷಣೆ ಇಲ್ಲ, ಆ ದೇಶ ಆ ನಾಡು ಆದಷ್ಟು ಬೇಗ ದರಿದ್ರತಾ ಪ್ರಾಪ್ತಿ ಮಾಡ್ಕೋತದಂತ. ನಮ್ಮ ರಾಜ್ಯ ನಮ್ಮ ದೇಶ ಶ್ರೀಮಂತ ಆಗಿರ್ಬೇಕಂದ್ರ ನಮ್ಮ ರಾಜ್ಯದೊಳಗ ದೇಶದೊಳಗ ರೈತರು ಮೊದಲು ಸಬಲರಾಗಬೇಕು, ಅವ್ರು ಶ್ರೀಮಂತರಾಗಬೇಕು, ಅವ್ರಿಗೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕು. ಅವ್ರು ಸಬಲರಾದ್ರಂದ್ರ ಇಡೀ ದೇಶ ಸಬಲ ಆಗ್ತದ, ಇಡೀ ರಾಷ್ಟ್ರ ಸಬಲ ಆಗ್ತದ. ಅದಕ್ಕ ಅವ್ರು ಕೇಳೋದು ದೊಡ್ಡದಲ್ಲ, ಅವ್ರು ಕೇಳೋಕ್ಕಿಂತ ಮೊದಲು ನಾವು ಕೊಡಬೇಕು. ಮಹಾರಾಷ್ಟ್ರದಾಗ ಇವತ್ತು ಚಾಲು ಐತೆ, 3450, 3450 ರೂಪಾಯಿ ಒಂದು ಟನ್ನಕ್ಕೆ ಬಿಲ್ ಕೊಡ್ತಾರಂತ ಮಹಾರಾಷ್ಟ್ರ. ಅದು ಭಾರತದಾಗನ. ನಮ್ಮಲ್ಲಿ ಯಾಕೆ ಸಾಧ್ಯ ಇಲ್ಲ? ನಾವು ಮನಸ್ಸು ಮಾಡ್ಬೇಕು. ರೈತರು ಸುಖಿಯಾಗಿದ್ರಂದ್ರ ಇಡೀ ರಾಜ್ಯ ಸುಖಿಯಾಗಿರ್ತದ. ರೈತರು ಸುಖಿಯಾಗಿದ್ರೆ ನಮ್ಮ ಸೈನಿಕರು ಸುಖಿಯಾಗಿರ್ತಾರ. ನಮ್ಮ ಸೈನಿಕರು ಸುಖಿಯಾಗಿದ್ರೆ ಇಡೀ ಅಖಂಡ ಭಾರತ ಸುಖಿಯಾಗಿರ್ತದ, ಸಾಧು ಸಂತರು ಸುಖಿಯಾಗಿರ್ತಾರ, ಇಡೀ ಭಾರತ ನಕ್ಕು ನಲೀತದ. ಅವಶ್ಯಕದ ರೈತರಿಗೆ ಬೆಂಬಲ ಬೆಲೆ ಸಿಗಬೇಕು. ಸರ್ಕಾರ ಇರಲಿ, ಆ ಡಿಪಾರ್ಟ್ಮೆಂಟ್ದವ್ರು ಯಾರೇ ಇರ್ತಕ್ಕಂಥ ಅಧಿಕಾರಿ ಇರಲಿ, ಆದಷ್ಟು ಬೇಗ ಒಳ್ಳೆ ನಿರ್ಣಯ ತಗೊಂಡ ರೈತ ಸಾಥ್ ಕೊಟ್ರಂದ್ರೆ ನಿಮ್ಮ ಭವಿಷ್ಯ ಉಜ್ವಲದ, ನಿಮ್ಮ ಪರಿವಾರ ಎಲ್ಲ ಸುಖಿ ಇರ್ತದ. ಒಂದು ವೇಳೆ ರೈತರಿಗೆ ಅನ್ಯಾಯ ಮಾಡಿ ನೀವು ಕುರ್ಚಿ ಮ್ಯಾಗ ಕುಂತಿದ್ರ ಮಾಡ್ಕೋಬೇಕು, ವಿಚಾರ ಮಾಡಬೇಕು. ಈ ಸರ್ಕಾರ ಗಮನಕ್ಕೂ ಬರಬೇಕು, ಆಯಾ ಡಿಪಾರ್ಟ್ಮೆಂಟ್ ಯಾರ ಅಧಿಕಾರದ ಅವ್ರ ಗಮನಕ್ಕೂ ಬರಬೇಕು. ಆದಷ್ಟು ಬೇಗ ಮೂರ್ ಮೂರ್ ನಾಲ್ಕು ನಾಲ್ಕು ಐದೈದು ದಿವ್ಸಗಟ್ಲೆ ರೈತರಿಗೆ ತ್ರಾಸ ಕೊಟ್ಟ ಏನಾಗುದೈತಿ? ಏನಿಲ್ಲಪ್ಪ, ನೀವೇನೇ ನಿಮ್ದ ಕೇಳಾಕತ್ತೀರಿ, ನೀವು ಕಷ್ಟಪಟ್ಟು ದುಡ್ದರಿ, ಅದಕ್ಕೆ ಬೆಲೆ ಕೇಳಾಕತ್ತೀರಿ, ಕೊಡ್ತೀವಿ. ನಾವು ಬದುಕಬೇಕು, ನೀವು ಬದುಕಬೇಕು, ಇಡೀ ಜಗತ್ತು ಬದುಕಬೇಕಾದ್ರೆ ರೈತರು ಬೇಕು. ರೈತನೇ ರಾಷ್ಟ್ರದ ಬೆನ್ನೆಲುಬು. ಹೇಳಕ್ ಕಷ್ಟ ಅಲ್ಲ, ಅದಕ್ಕೆ ನಾ ಬರ್ದೇನೆ, ರೈತನೇ ಜಗದೀಶ. ಈ ಜಗಕ್ಕ ಬದುಕಬೇಕಾದ್ರೆ ಅನ್ನ ಬೇಕು. ಅನ್ನ ಕೊಡ್ತಕ್ಕಂಥ ಅನ್ನದಾತ ರೈತ ಅದಾನ. ಆ ರೈತ ಸುಖಿಯಾಗಿರ್ಬೇಕು. ನಮಗಂತೂ ಬಹಳ ಹೆಮ್ಮೆ. ಯಾಕೆ ಹೆಮ್ಮೆ ಅಂತ ಕೇಳ್ರ, ಈ ದಕ್ಷಿಣ ಭಾರತದಾಗ ಇವತ್ತೆಟ್ಟು ಆಚಾರ್ಯಗಳು ಆಗಿ ಹೋಗ್ಯಾರೋ ಅವರೆಲ್ಲ ರೈತಾಪಿ ಕುಟುಂಬದಾಗ ಜನ್ಮ ತಗೊಂಡ ವಿಶ್ವವಿಖ್ಯಾತಿ ಆಗಿ ಸ್ವಕಲ್ಯಾಣ ಜೊತೆಗೆ ವಿಶ್ವ ಕಲ್ಯಾಣ ಕಾರ್ಯ ಮಾಡ್ಯಾರ.